ಸ್ನೇಹಿತರೆ, BJP ಶಾಸಕ Janardhana Reddy ಹಾಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ನಡುವೆ ಏನು ರಾಜಕೀಯವಾಗಿ ಗುದ್ದಾಟ ನಡೀತಾ ಇದೆಯಲ್ವಾ, ಈ ಸಂದರ್ಭದಲ್ಲಿ ರೆಡ್ಡಿ ಹಾಗೆ ಶ್ರೀರಾಮುಲು ಮನೆಗೆ ಸಂಪರ್ಕವಿದ್ದಂತಹ ಗೇಟನ್ನು ಕೂಡ ಬಂದ್ ಮಾಡಲಾಗಿದೆ. ಇನ್ನು ಆಪ್ತರು ಏನ್ ಹೇಳ್ತಾರೆ ಅಂತಂದ್ರೆ, ರೆಡ್ಡಿ ಮನೆಗೆ ಹೋಗ್ಲಿಕ್ಕೆ ಈ ಗೇಟನ್ನು ಬಳಸಿಕೊಳ್ತಾ ಇದ್ರು. ಅಂದ್ರೆ ಶ್ರೀರಾಮುಲು ಮನೆಯಿಂದ ರೆಡ್ಡಿ ಮನೆಗೆ ಹೋಗ್ಲಿಕ್ಕೆ ಈ ಗೇಟಿನ ಮೂಲಕ ಅವರು ಸಂಪರ್ಕವನ್ನ ಇಟ್ಕೊಂಡಿದ್ರು. ಆದ್ರೆ ಈ ಗೇಟನ್ನ ಇತ್ತೀಚೆಗೆ ಮುಚ್ಚಲಾಗಿದೆ ಅಂತ. ಕೆಲವರು ರೆಡ್ಡಿಯಿಂದ ದೂರ ಇರ್ಲಿಕ್ಕೆ, ರೆಡ್ಡಿ ಜೊತೆಗೆ ಅಂದ್ರೆ Janardhana Reddy ಜೊತೆಗೆ ಮಾತುಕತೆ ಬೇಡ ಅಂತ ಹೇಳಿ ಶ್ರೀರಾಮುಲು ಅವರು ಈ ನಿಲುವನ್ನ ತೆಗೆದುಕೊಂಡಿದ್ದಾರೆ ಅಂತ ಅಂದ್ರೆ, ಕೆಲವರು ವಾಸ್ತು ಸರಿ ಇಲ್ಲ ಎಂಬ ಕಾರಣಕ್ಕಾಗಿ ಸಿಮೆಂಟು ಬಳಸಿ ಅಂದ್ರೆ ಸಿಮೆಂಟು ಗಾರೆಯನ್ನ ಮಾಡಿ ಈ ಗೇಟನ್ನ ಬಂದ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ರೆಡ್ಡಿ ಹಾಗೂ ಶ್ರೀರಾಮುಲು ನಡುವಿನ ಆಂತರಿಕ ಸಂಘರ್ಷದಿಂದಾಗಿಯೇ ಗೇಟನ್ನ ಮುಚ್ಚಲಾಗಿದೆ ಅಂತ ಹೇಳಿ ಶ್ರೀರಾಮುಲು ಆಪ್ತರು ಹೇಳ್ತಾ ಇದ್ದಾರೆ. ಇನ್ನು Janardhana Reddy ಹಾಗೂ ಶ್ರೀರಾಮುಲು ಅವರು ರಾಜಕೀಯವಾಗಿ ಉತ್ತಮ ಸ್ಥಿತಿಯಲ್ಲಿ ಇದ್ದಾಗ ಆ, ನಗರದ ಹೊರವಲಯದ ಸಿರಿಗುಪ್ಪ ರಸ್ತೆಯ ಹಂಬಾವಿ ಪ್ರದೇಶದಲ್ಲಿ ಇವರು ಅಕ್ಕಪಕ್ಕದಲ್ಲಿಯೇ ಭಾರಿ ಬಂಗಲೆಯನ್ನು ನಿರ್ಮಿಸಿಕೊಂಡಿದ್ರು. ಎರಡು ಮನೆಗಳ ನಡುವೆ ಸುಮಾರು ಐವತ್ತು ಮೀಟರ್ ಅಂತರ ಇದ್ದು, ಇಬ್ಬರು ಪರಸ್ಪರ ಭೇಟಿ ಮಾಡಲಿಕ್ಕೆ ಎರಡು ಮನೆಗಳ ಗೋಡೆಯ ನಡುವಿನ ಒಂದು ತಡೆಗೋಡೆ ಇರುತ್ತಲ್ವಾ, ಕಾಂಪೌಂಡ್ ಇರುತ್ತಲ್ವಾ, ಇದಕ್ಕೊಂದು ಪುಟ್ಟದಾದ ಗೇಟನ್ನು ಮಾಡ್ಕೊಂಡಿದ್ರು. ಈ ಗೇಟ್ನಲ್ಲಿ ಈ ಗೇಟ್ ಏನು ತುಂಬಾ ದೊಡ್ಡದಾಗಿರ್ಲಿಲ್ಲ. ಒಂದು ಸಮಯಕ್ಕೆ ಅಂದ್ರೆ ಯಾರಾದ್ರೂ ಒಬ್ರು ಹೋಗ್ತಾ ಇದಾರೆ ಅಂದ್ರೆ ಮತ್ತೊಬ್ರಿಗೆ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಅಂದ್ರೆ ಒಂದು ಟೈಮಿಗೆ ಒಬ್ರೇ ಹೋಗಬಹುದಾಗಿತ್ತು. ಇನ್ನು Janardhan Reddy ಜೊತೆಗಿನ ಸ್ನೇಹ ಮುರಿದು ಬಿದ್ದ ಬಳಿಕ ಈ ಗೇಟ್ ಹೆಚ್ಚಾಗಿ ಬಳಕೆ ಆಗ್ತಾ ಇರ್ಲಿಲ್ಲ. ಇತ್ತೀಚೆಗಷ್ಟೇ ಈ ಗೇಟನ್ನ ಸಂಪೂರ್ಣ ಬಂದ್ ಮಾಡಲಾಗಿದೆ. ಇಬ್ಬರು ಕುಚುಕು ಗೆಳೆಯರಿದ್ರಲ್ವಾ, ಅಂದ್ರೆ ಶ್ರೀರಾಮುಲು ಹಾಗೆ ರೆಡ್ಡಿ ನಡುವಿನ ವೈಮನಸ್ಸು ಬಹು ವರ್ಷಗಳ ಸ್ನೇಹ ಮುರಿದು ಬೀಳಲಿಕ್ಕೆ ಕಾರಣವಾಗಿದೆ. ಗೇಟ್ ಬಂದ್ ಆಗಿರೋದು ಇಬ್ಬರ ಸ್ನೇಹವು ಬಂದ್ ಆದ ಒಂದು ಸಂಕೇತ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಯಾವಾಗ ಇಬ್ಬರ ನಡುವೆ ಎಲ್ಲಾ ಕೋಪ ವೈಮನಸ್ಸು ಮರೆತು ಇಬ್ರು ಒಂದಾದ್ರೆ ಮತ್ತೆ ಈ ಗೇಟ್ ಓಪನ್ ಆಗುವಂತಹ ಸಾಧ್ಯತೆ ಇದೆ. ಅದನ್ನ ಕೂಡ ನಾವು ಮರೆಯುವಂತಿಲ್ಲ.